ಭಟ್ಕಳದ ಕರಿಕಲ್ ಧ್ಯಾನ ಮಂದಿರದಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆ ಕೈಗೊಂಡಿರುವ ನಾಮಧಾರಿ ಸಮಾಜದ ಕುಲಗುರುಗಳಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಸಂಕಷ್ಟ ಚತುರ್ಥಿಯ ಶುಭ ದಿನದಂದು ತಾಲೂಕಿನ ಆಸರ್ಕೇರಿಯ ನಾಮಧಾರಿ ಕೂಟದ ವತಿಯಿಂದ ಹೊರೆಗಾಣಿಕೆ ಸಲ್ಲಿಸಿ ಶ್ರೀಗಳಿಗೆ ಪಾದಪೂಜೆ ನೆರವೇರಿಸಲಾಯಿತು.
ಭಟ್ಕಳ ತಾಲೂಕಿನ ಕರಿಕಲ್ ಧ್ಯಾನ ಮಂದಿರದಲ್ಲಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳ ನಾಲ್ಕನೇ ದಿನದ ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ನಾಮಧಾರಿ ಸಮಾಜದ ಕೂಟಗಳ ಭಕ್ತರು ನೂರಾರು ಸಂಖ್ಯೆಯಲ್ಲಿ ಮಠಕ್ಕೆ ಆಗಮಿಸಿ ಹೊರೆಕಾಣಿಕೆ ಸಲ್ಲಿಸಿ ಸ್ವಾಮೀಜಿಯವರ ಪಾದಪೂಜೆಯಲ್ಲಿ ಪಾಲ್ಗೊಂಡು ಸೇವೆ ಸಲ್ಲಿಸಿದರು. ಇಂದು ಭಟ್ಕಳದ ಗುರುಮಠ ವ್ಯಾಪ್ತಿಯ ಅಸಾರ್ಕೇರಿ ನಾಮಧಾರಿ ಕೂಟದ ವತಿಯಿಂದ ಹೊರೆಗಾಣಿಕೆ ಸಲ್ಲಿಸಲಾಯಿತು. ನೂರಾರು ಭಕ್ತರು ಹೊರೆಗಾಣಿಕೆಯನ್ನ ಮೆರವಣಿಗೆ ಮೂಲಕ ತಂದು ಮಠಕ್ಕೆ ಒಪ್ಪಿಸಿದರು. ನಂತರ ಸ್ವಾಮೀಜಿಯವರ ಪಾದಪೂಜೆಯನ್ನ ನೆರವೇರಿಸಿದರು. ಮಹಾಪೂಜೆಯ ನಂತರ ಸ್ವಾಮೀಜಿಯವರು ನೆರೆದ ಭಕ್ತರಿಗೆ ಮಂತ್ರಾಕ್ಷತೆ ನೀಡಿದರು. ಮಹಾಪೂಜೆಯ ನಂತರ ಅನ್ನ ಸಂತರ್ಪಣೆ ನಡೆಯಿತು. ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಉಡುಪಿಯ ಅಶೋಕ್ ಭಟ್ ತಂಡದಿಂದ ಸಂಪೂರ್ಣ ರಾಮಾಯಣ ಯಕ್ಷಗಾನ ನಡೆಯಿತು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
Canara Plus News, Bhatkal.
ಲೋಕ ಕಲ್ಯಾಣಾರ್ಥ ನಾಮಧಾರಿ ಸಮಾಜದ ಕುಲ ಗುರುಗಳು ಮತ್ತು ಧರ್ಮಸ್ಥಳದ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರುಗಳಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಭಟ್ಕಳ ತಾಲೂಕಿನ ಕರಿಕಲ್ನ ಧ್ಯಾನ ಮಂದಿರದಲ್ಲಿ 41 ದಿನಗಳ ಚಾತುರ್ಮಾಸ್ಯ ವ್ರತಾಚರಣೆ ಕೈಗೊಂಡಿರುವುದು ಸಂತಸದ ಸಂಗತಿ. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲಿಯೇ ಇದೇ ಮೊದಲ ಬಾರಿಗೆ ನಮ್ಮ ಜಿಲ್ಲೆಯ ಭಟ್ಕಳದಲ್ಲಿ ಶ್ರೀಗಳು ಚಾತುರ್ಮಾಸ್ಯ ವ್ರತಾಚರಣೆ ಕೈಗೊಂಡಿರುವುದು ನಮ್ಮೆಲ್ಲರ ಪುಣ್ಯ. ಶ್ರೀಗಳ ಸಂಕಲ್ಪ ಕಾರ್ಯ ಸಿದ್ಧಿಯಾಗಲಿ ಎಂದು ಶುಭ ಹಾರೈಸುವ ಶ್ರೀ ಸಮರ್ಥ್ ಶ್ರೀಧರ್ ಇಂಡನ್ ಏಜೆನ್ಸಿ, ತಾರಮಕ್ಕಿ, ಗೋಕರ್ಣ. Mobile number 9482666789.